Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಮೆಂತೆ ಸೊಪ್ಪಿನ ಉಪಯೋಗಗಳು, ಅದು ದೇಹಕ್ಕೆ ಹೇಗೆ ಪರಿಣಾಮಕಾರಿಯಾಗಿ ಕ್ರಿಯೆಯನ್ನು ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಭಾರತದ ಎಲ್ಲ ಕಡೆ ಬೆಳೆಯುವಂತಹ ಒಂದು ಸೊಪ್ಪಾಗಿದೆ. ಹಾಗಾಗಿ ಈ ಒಂದು ಮೆಂತೆ ಸೊಪ್ಪನ್ನು ನಾವು ಸಂಸ್ಕೃತದಲ್ಲಿ ಮೇಧಿಕಾ, ದೀಪನಿ, ಮೆಂತೆ ಅಂತ ಹೇಳಿ ಕರಿತೇವೆ. ಇಂಗ್ಲೀಷ್ನಲ್ಲಿ ಫೆನುಗ್ರೀಕ್ ಅಂತ ಹೇಳಿ ನಾವು ಕರಿತೇವೆ. ಈ ಒಂದು ಮೆಂತೆ ಸೊಪ್ಪು ಉದರವಾಯು ಅನ್ನು ಕಡಿಮೆ ಮಾಡುತ್ತೆ, ಅಜೀರ್ಣವನ್ನು ಕಡಿಮೆ ಮಾಡುತ್ತೆ, ಮಧುಮೇಹವನ್ನು ಕೂಡ ಕಡಿಮೆ ಮಾಡುತ್ತೆ, ವಾತ ವಿಕಾರಗಳನ್ನು ನಿವಾರಣೆ ಮಾಡುತ್ತೆ. ಹಾಗಾಗಿ ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂತೆ ಬಲವನ್ನು ಕೂಡ ಇದು ಕೊಡುತ್ತೆ. ಹಾಗಾಗಿ ನಮ್ಮ ನಿತ್ಯದ ಜೀವನದಲ್ಲಿ ಮೆಂತ್ಯ ಸೊಪ್ಪು ಹಾಗೂ ಮೆಂತ್ಯ ಕಾಳುಗಳನ್ನು ತಿನ್ನೋದ್ರಿಂದ ಖಂಡಿತವಾಗಲೂ ಒಂದು ರಕ್ತದ ಒಂದು ಶುದ್ಧತೆಗೆ, ರಕ್ತದ ಒಂದು ಉತ್ಪಾದನೆಗೆ ಪರಿಣಾಮಕಾರಿಯಾದಂತಹ ಕೆಲಸವನ್ನು ಮಾಡುತ್ತೆ ಅನ್ನುವಂಥದ್ದು. ಈಗ ಇನ್ನೊಂದು ಇದರ ಉಪಯೋಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಮೆಂತ್ಯ ಸೊಪ್ಪಿನ ಯಥೇಚ್ಛವಾದ ಒಂದು ಉಪಯೋಗದಿಂದ ಕೂದಲದ ಉದುರುವಿಕೆ ಇದೆಯಲ್ಲ, ಕೂದಲ ಉದುರುವಿಕೆಯನ್ನು ಕೂಡ ಕಡಿಮೆ ಮಾಡುತ್ತೆ, ಕೂದಲು ಬೆಳೆಯಲು ಸಹಕಾರಿಯಾಗುತ್ತೆ, ಕೂದಲು ಕಪ್ಪಾಗುವಂತೆ ಮಾಡುತ್ತೆ ಈ ಒಂದು ಮೆಂತ್ಯ ಸೊಪ್ಪು. ಹಾಗಾಗಿ ನಿಮ್ಮ ದೈನಂದಿನ ಜೀವನದಲ್ಲಿ ಹೆಚ್ಚು ಹೆಚ್ಚು ಮೆಂತ್ಯ ಸೊಪ್ಪುಗಳನ್ನು ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ಇದು ರಕ್ತವರ್ಧಕವಾಗಿ ಕೆಲಸ ಮಾಡುತ್ತೆ, ರಕ್ತ ಶುದ್ಧಕಾರಕ, ರಕ್ತವರ್ಧಕ, ಆಮೇಲೆ ತಂಪುಕಾರಕ. ದೇಹದ ಉಷ್ಣತೆ ಹೆಚ್ಚು ಇದ್ದವರು ಈ ರೀತಿಯಾದ ಮೆಂತ್ಯ ಸೊಪ್ಪುಗಳನ್ನು ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಆರೋಗ್ಯ ಏರ್ಗತಿಯಲ್ಲ ಆಗುತ್ತೆ, ರಕ್ತದ ಉತ್ಪಾದನೆ ಹೆಚ್ಚಾಗುತ್ತೆ ಅನ್ನುವಂತಹದ್ದು. ಈ ಒಂದು ಸೊಪ್ಪನ್ನು ಉಪಯೋಗಿಸೋದ್ರಿಂದ ನಮ್ಮ ಕೂದಲು ಕಪ್ಪಾಗಿ ರೇಷ್ಮೆಯಂತೆ ಮೃದುವಾಗುತ್ತೆ, ಪರಿಣಾಮಕಾರಿಯಾದಂತಹ ಒಂದು ಎಫೆಕ್ಟ್ ಕೊಡುತ್ತೆ ಅನ್ನುವಂತಹದ್ದು. ಈಗ ಇದರ ಒಂದು ಪಚಡಿಯನ್ನು ಹೇಗೆ ಮಾಡೋದು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ಸೌತೆಕಾಯಿನ ತಗೊಂಡಿದ್ದೇನೆ. ಈಗ ಸೌತೆಕಾಯಿಗೆ ಈ ಮೆಂತ್ಯ ಸೊಪ್ಪನ್ನು ಹೀಗೆ ಹಾಕಬೇಕು ನೋಡಿ. ಸ್ವಲ್ಪ ಹೆಚ್ಚಿದಂತಹ ನೋಡಿ, ಈ ಒಂದು ಕತ್ತರಿಯಿಂದ ಸಣ್ಣಕ್ಕೆ ಕತ್ತರಿಸ್ಕೊಂಬಿಡಿ. ಇವನ್ನೆಲ್ಲವನ್ನು ಸಣ್ಣಕ್ಕೆ ಕತ್ತರಿ ಸಿಗತ್ತೆ, ಸೊಪ್ಪು ಕಟ್ ಮಾಡೋ ಕತ್ತರಿನೇ ಸಿಗತ್ತೆ. ಈಗ ಇದಕ್ಕೆ ಸ್ವಲ್ಪ ಒಂದು ಹೋಳು ನಿಂಬೆಹಣ್ಣನ್ನು ಹಾಕುವ. ಈ ನಿಂಬೆಹಣ್ಣಿನ ರಸ ಕೂಡ ಜೀರ್ಣಕಾರಿ, ಆಮೇಲೆ ವಾಯು ಪ್ರಕೋಪವನ್ನು ಇದು ಕಡಿಮೆ ಮಾಡುತ್ತೆ. ಈಗ ಅದನ್ನು ಉಪ್ಪು ಹಾಕುವ. ಇದು ಜೀರ್ಣಕಾರಿ ಮತ್ತು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುತ್ತೆ ಈ ನಿಂಬೆಹಣ್ಣಿನ ರಸ. ಹಾಗಾಗಿ ನಿತ್ಯ ಜೀವನದಲ್ಲಿ ಈ ನಿಂಬೆಹಣ್ಣಿನ ರಸವನ್ನು ಜಾಸ್ತಿ ನೀವು ಉಪಯೋಗಿಸಿ. ಈಗ ನಾನು ಇದಕ್ಕೆ ಕೊಬ್ಬರಿ ಕೂಡ ಆ್ಯಡ್ ಮಾಡಿದ್ದೇನೆ, ಒಗ್ಗರಣೆ ಕೂಡ ಆ್ಯಡ್ ಮಾಡಿದ್ದೇನೆ. ಈ ಕಲ್ಲುಪ್ಪು ಅಂತ ಸಿಗುತ್ತೆ ಗೋಕರ್ಣದ್ದು, ಗೊತ್ತಾಗ್ತಿದೆಯಲ್ಲ? ಇದು ತುಂಬ ಉಪಯೋಗ. ಈಗ ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಪುಡಿಯನ್ನು ಹಾಕುವ.
ಈಗ ನೋಡಿ, ಪುಟಾಣಿ ಪುಡಿ ಕೂಡ ಹಾಕಿದ್ದೇನೆ. ಈಗ ಇನ್ನಿಷ್ಟು ಕಲಿಸಿದಾಗ ಖಂಡಿತವಾಗ್ಲೂ ಅತ್ಯಂತ ರುಚಿಕರವಾದಂತಹ, ಆರೋಗ್ಯದಾಯಕವಾದಂತಹ, ರಕ್ತ ಉತ್ಪಾದನೆ ಮಾಡುವಂತಹ, ದೇಹವನ್ನು ತಂಪಾಗಿ ಇಡುವಂತಹ ಒಂದು pachadi ತಯಾರಾಗಿದೆ. ಆಲ್ರೆಡಿ ನಾನು ತಿಂದು ನೋಡಿದ್ದೇನೆ, ತುಂಬ ಅಂದರೆ ತುಂಬ ರುಚಿ ಇದೆ. ನೀವು ಮಾಡ್ಕೊಂಡು ತಿನ್ನಿ, ರಕ್ತದ ಉತ್ಪಾದನೆಗೆ ಸಹಕಾರಿಯಾಗತ್ತೆ, ದೇಹವನ್ನು ತಂಪಾಗಿಡುತ್ತೆ. ರೊಟ್ಟಿಗೆ, ಬಕ್ಕರಿಗೆ, ಚಪಾತಿಗೆ ಹಾಗೆ ಹಾಗೆ ತಿನ್ನಲು ಕೂಡ ತುಂಬ ತುಂಬ ಸಹಕಾರಿಯಾಗಿದೆ. ಬಹುಶಃ ಈ ವಿಡಿಯೋ ಎಲ್ಲರಿಗೂ, ಹೆಣ್ಮಕ್ಳಿಗೆ, ತಾಯಂದ್ರಿಗೆ ತುಂಬ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೇನೆ. ಉಪಯೋಗ ಮಾಡ್ಕೊಳ್ಳಿ, ಉಪಯೋಗ ಮಾಡ್ಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಭಾವನೆ. ಅಂದರೆ ತಾಯಂದರು ಮಾಡ್ತಾರೆ ಅನ್ನುವಂಥದ್ದು ಮತ್ತೊಂದು ಭಾವನೆ. Thank you so much.